ಹಾಗೇನೆ ವಚನದ ದಿನನಿತ್ಯದಲ್ಲಿ ಮಹತ್ವವನ್ನು ಅಕ್ಕವರು ಹೇಳ್ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿ. ಮತ್ತು ಕಾರ್ತಿಕ ಮಾಸದ ಬಗ್ಗೆನೂ ಶಿವರಾಜ್ ಸರ್ ಅವರು ಹೇಳ್ಕೊಟ್ಟಿದ್ದಾರೆ. ಹಾಗೇನೆ ಪೃಥ್ವಿ ಸೃಷ್ಟಿ ಆಗಿದ್ರಿಂದನೇ ತುಂಬಾ ಏನಂತಾರೆ ಪ್ರಾಣಿಗಳಿದಾವೆ ಮೊದಲಿಂದಾನೆ. ಮನುಷ್ಯನು ಯಾವಾಗ ಬಂದಲ್ಲ ಅವನು ಒಂದು ಪ್ರಾಣಿನೇ. ಬಟ್ ಬೇರೆ ಜೀವಿಗಳಿಂದ ಹೇಗೆ ಮನುಷ್ಯನು ಡಿಫ್ರೆಂಟ್ ಆದ ಅಂದ್ರೆ, ಹಿಂದೂ ಧರ್ಮದಲ್ಲಿ ಅಗ್ನಿಗೆ ತುಂಬಾ ಮಹತ್ವ ಇದೆ. ಅದು ಅಗ್ನಿ ಯಾವಾಗ ಮನುಷ್ಯ ಕಂಡಿಡ್ದ ಅವಾಗಿಂದ ಏನಿದೆ, ಮನುಷ್ಯ ಒಂದು ಎಲ್ಲಾ ಜೀವಿಗಳಿಂದ ಶ್ರೇಷ್ಠ ಆದ. ಸೊ ಆ ಅಗ್ನಿ ಏನಿದೆ ಅಲ್ಲ, ತುಂಬಾ ಮಹತ್ವ ಪಡೆದಿದ್ದು, ತುಂಬಾ ಪವಿತ್ರವಾದದ್ದು. ಅದರದೇ ಒಂದು ಫಾರ್ಮ್ ನಮ್ ದೀಪ. ಸೊ ಈ ವೇದಿಕೆ ಮೇಲೆ ಮಾತಾಡೋದು ನಾನು ಅಷ್ಟು ಇದು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇಲ್ಲಿ ಇನ್ವೈಟ್ ಮಾಡಿದ್ದಕ್ಕೆ ತುಂಬಾ thanks Shivraj sir ಅವರಿಗೆ, ಸ್ಪೆಷಲಿ ಕರೆದಿದ್ದಕ್ಕೆ ತುಂಬಾ thanks. Thank you.
ಈಗ ಅಧ್ಯಕ್ಷರು ಶಾರ್ಟ್ ಅಂಡ್ ಸ್ವೀಟ್ ಮಾತು.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗಾಗಲೇ ನಾನು ಪ್ರತಿ ಸೋಮವಾರ ಅಮಾವಾಸ್ಯೆ ಎಲ್ಲ ಕಾರ್ಯಕ್ರಮಗಳನ್ನು ಬರ್ತಾ ಇದ್ದೀನಿ. ಆದರೆ ಶಿವರಾಜ್ ಪಾಟೀಲ್ ಅವರು ಮಹಾತ್ಮ ಜ್ಯೋತಿಯ ಪ್ರಸಾದ್ ಈ ಒಂದು ಆಶ್ರಮವನ್ನು ಸೃಷ್ಟಿ ಮಾಡಿದ್ದು ಬಹಳ ಉಪಯುಕ್ತವಾಗಿದೆ ಅಂತ ಹೇಳಿ ನನಗೆ ಅನಿಸ್ತದೆ. ಯಾಕಂದರೆ ಶಾಸಕರು ಮತ್ತು ಸಂಸತ್ ಸದಸ್ಯರು ಇದನ್ನು ಸೃಷ್ಟಿ ಮಾಡಿಸಿಕೊಟ್ಟಿರ್ತಕ್ಕಂಥ ಒಂದು ಮಹತ್ವದ ಕಾರ್ಯಕ್ರಮದಲ್ಲಿ ಶ್ರೀ ಶಿವರಾಜ್ ಪಾಟೀಲ್ ಅವರು ಈ ಕಾರ್ಯಕ್ರಮ ಮಾಡುತ್ತಿರೋದು ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ, ಯಾಕೆ ಗುಲ್ಬರ್ಗ ಜಿಲ್ಲೆ ಎಲ್ಲ ಮಠಗಳು ನೋಡಿದ್ದೀನಿ ನಾನು, ಎಲ್ಲ ಮಠಗಳಿಗೆ ಹೋಗಿದ್ದೀನಿ, ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಹೋಗಿದ್ದೀನಿ. ಎಲ್ಲಿ ಈ ರೀತಿಯಿಂದ ಪ್ರತಿ ಸೋಮವಾರ ಅಮಾವಾಸ್ಯೆ ಹುಣ್ಣಿಮೆ ಯಾವ ಯಾವ ಮಠಗಳಲ್ಲಿ ಮಾಡೋದಿಲ್ಲ. ಆದರೆ ಈ ಶಿವರಾಜ್ ಪಾಟೀಲ್ ಮಾಡಿರ್ತಕ್ಕಂಥ ಬಹಳ ಮಹತ್ವದ ಕೆಲಸ, ತಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿ ಅವ್ರು ನಿಮ್ಮೆಲ್ಲರಿಗೂ ಒಂದು ಬಸವಣ್ಣ ತತ್ವಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಅವರು ಕೊಡ್ತಕ್ಕಂಥ ಬೋಧನೆ ಬಹಳ ಅತ್ಯುತ್ತಮವಾಗಿದೆ. ಅದನ್ನು ನೀವು ಉಪಯುಕ್ತ ಮಾಡಿಕೊಂಡು ಸರಿಯಾಗಿ ಅನುಭವಿಸ್ತಾ ಇದ್ರಿ. ಆದ್ದರಿಂದ ಇವತ್ತು ನಾನು ಅವರಿಗೆ ಹೆಚ್ಚಿನ ಎಷ್ಟೇ ನಾವು ವರ್ಣನೆ ಮಾಡಿದ್ರು ಕಡಿಮೆ. ಕಲಬುರಗಿಯಲ್ಲಿ ಅವರಂಥ ಶಾಣರು ಯಾರಿಲ್ಲ. ಆದರೂ ಅವರ ಶಾಣತನವನ್ನು ಯಾರು ಉಪಯೋಗ ಮಾಡ್ಕೊಳ್ತಾ ಇಲ್ಲ ಅಂತ ಒಂದು ಶಕ್ತಿ ಅವರದ್ದು ದಿವ್ಯ ಶಕ್ತಿ ಇದೆ. ಆದರೂ ಸಹ ಈ ಒಂದು ಆಶ್ರಮ ಕಟ್ಟಿ ಇದನ್ನು ಬೆಳೆಸಿ ಉಳಿಸಿ ಹೋಗ್ತಕ್ಕಂಥ ಶಕ್ತಿ ಅವ್ರಿಗೆ ಇರೋದ್ರಿಂದ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಕೊಡಲಿ ಅಂತೇಳಿ ಈ ಸಂದರ್ಭ ಹಾರೈಸುತ್ತೀನಿ.